ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ತುಂಗಭದ್ರಾ ಅಣೆಕಟ್ಟೆಯ ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ ಶನಿವಾರ ರಾತ್ರಿ ಕೊಚ್ಚಿ ಹೋಗಿದೆ. ಇದರಿಂದ ರೈತರು ಎರಡೂ ಬೆಳೆಯ ಕನಸು ನುಚ್ಚು ನೂರಾಗಿದೆ. ನಾಲ್ಕೈದು ದಿನಗಳೊಳಗೆ ಗೇಟ್ ಮತ್ತೆ ಅಳವಡಿಸಿ ಇಂದು ಬೆಳಗಾದ್ರೂ ನೀರು ಒದಗಿಸುವ ಕಾರ್ಯ ಸಮೋಪಾದಿಯಲ್ಲಿ ಸಾಗಿದ್ದು, ಗೇಟ್ ಬಲಭಾಗದ ಕೊಂಡಿ ಮತ್ತು ಗೇಟ್ ನಡುವೆ ಇರುವ ಬೆಸುಗೆ ತುಂಡಾಗಿದ್ದರಿಂದ ಗೇಟ್ ಸಂಪೂರ್ಣವಾಗಿ ಒಮ್ಮುಖವಾಗಿ ಹೊರಳಿಕೊಂಡಿತ್ತು. ನೀರಿನ ರಭಸಕ್ಕೆ ಎಡಭಾಗದ ಕೊಂಡಿ ಸಹ ಕಳಚಿ ಇಡೀ ಗೇಟ್ ನೀರಲ್ಲಿ ಕೊಚ್ಚಿಕೊಂಡು ಹೋಗಿ ಈ ಅನಾಹುತ ಸಂಭವಿಸಿದೆ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ಎಪ್ಪತ್ತು ವರ್ಷಗಳ ಅಣೆಕಟ್ಟೆಯ ಇತಿಹಾಸದಲ್ಲಿ ಮೊದಲ ಬಾರಿಗೆ ಗೇಟ್ ಸಂಪೂರ್ಣ ಕೊಚ್ಚಿ ಹೋಗಿದೆ. ನೀರಿನ ರಭಸಕ್ಕೆ ನಲವತ್ತೆಂಟು ಟನ್ ತೂಕದ ಗೇಟ್ ಸುಮಾರು ನೂರು ಮೀಟರ್ನಷ್ಟು ದೂರಕ್ಕೆ ಕೊಚ್ಚಿ ಹೋಗಿದ್ದು, ಇದು ನಿಷ್ಪ್ರಯೋಜಕವಾಗಿದೆ. ಎಲ್ಲ ಗೇಟ್ಗಳ ನಿವಾರಣೆ ಸಮರ್ಪಕವಾಗಿಯೇ ನಡೆದಿದೆ. ಚೈನ್ ಲಿಂಕ್ನ ಬೆಸುಗೆ ಕಳಚಿಕೊಂಡಿದ್ದೇ ಈ ಅನಾಹುತಕ್ಕೆ ಕಾರಣ ಎಂದು ತುಂಗಭದ್ರಾ ಮಂಡಳಿಯ ಕಾರ್ಯದರ್ಶಿ ಒಆರ್ಕೆ ರೆಡ್ಡಿ ಬಂಗಾರದ ಗಣಿ ನ್ಯೂಸ್ಗೆ ತಿಳಿಸಿದರು.